ಈ ಒಂದು ಸಮಾರಂಭಕ್ಕೆ ಆಹ್ವಾನ ಮಾಡುತ್ತಾ ಅವರಿಗೂ ಸಹ ನಾವು ಪೂರಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನ ಚೆಂದ ಕಾಣಿಸಿಕೊಟ್ಟದಕ್ಕಾಗಿ ಧನ್ಯವಾದ ಸಮರ್ಪಿಸ್ತೇನೆ. ಈ ಸಂದರ್ಭದಲ್ಲಿ ಹಾಜರಿರುವಂತಹ ಮಾನ್ಯ ಮಾಜಿ ಸಚಿವರಾದಂತಹ ಶ್ರೀ ಬಿ ರಮಾನಾಥ ರೈ ಸರ್ ಇದ್ದಾರೆ.
ಈ ಒಂದು ಕಚೇರಿ ಅಧಿಕೃತವಾಗಿ ಈಗ ತೆರೆಯಲ್ಪಟ್ಟಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಸರ್ವ ಸದಸ್ಯರಿದ್ದಾರೆ.
ಪ್ರಭಾರವನ್ನ ಆಗ ಪದಗ್ರಹಣವನ್ನ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾರೆ.
ಕುಲ್ಲೆ ಕುಲ್ಲೆ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾನ್ಯ ಸಮಿತಿಯ ಜಿಲ್ಲಾಧ್ಯಕ್ಷರು ಶುಭಾಶಯವನ್ನ ನೀಡಬೇಕಂತ ಕೇಳ್ಕೊಳ್ತಾರೆ.
ಸಮಿತಿಯ ಕಚೇರಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ಕಾರಣೀಕರ್ತರಾದ ಶ್ರೀ ಬಿ ರಮಾನಾಥ ರೈಯವರಿಗೆ ವಂದಿಸುತ್ತಾ, ಇವತ್ತು ನಾವು ಕಚೇರಿಯನ್ನು ಉದ್ಘಾಟನೆ ಮಾಡುವ ಈ ಸಂದರ್ಭದಲ್ಲಿ ಅಧ್ಯಕ್ಷರು ಹೇಳಿದಾಗೆ ಎಲ್ಲ ರೀತಿಯ ವಿಷಯಗಳನ್ನು ಅಧ್ಯಕ್ಷರು ಹೇಳಿದ್ದಾರೆ. ಅಂದರೆ ನಮಗೆ ಬಂಟ್ವಾಳ ತಾಲೂಕಿನಲ್ಲಿ ಕೇವಲ 7% ಜನರ ಒಂದು ಅವರಿಗೆ ಅನುಷ್ಠಾನಗೊಳ್ಳಲಿಕ್ಕೆ ಬಾಕಿ ಇದೆ. ಅದನ್ನು ನಾವು ಆದಷ್ಟು ಬೇಗ ಜಿಲ್ಲೆಯಲ್ಲಿ ಪ್ರಥಮವಾಗಿ ಬಂಟ್ವಾಳ ತಾಲೂಕಿನಲ್ಲಿ ನಾವು ಆದಷ್ಟು ಬೇಗ ಎಲ್ಲ ಪ್ರತಿ ಫಲಾನುಭವಿಗಳಿಗೆ ತಲುಪಿಸುವಂತೆ ನಾವು ಪ್ರಯತ್ನ ಮಾಡ್ತೇವೆ. ನಾವು ನಮಗೆ ಸಿಕ್ಕಿದಂಥ ಈ ಒಂದು ಜವಾಬ್ದಾರಿಯನ್ನು ಅಧಿಕಾರ ಅಂತ ನಾವು ಹೇಳುವುದಿಲ್ಲ, ನಮಗೆ ಕೊಟ್ಟಂಥ ಜವಾಬ್ದಾರಿಯನ್ನು ನಾವು ಪ್ರಾಮಾಣಿಕವಾಗಿ ಏನು ನಮಗೆ ನಿರ್ವಹಿಸಲಿಕ್ಕೆ ಅವಕಾಶ ಕೊಡ್ತಾರೋ ಅದನ್ನು ನಾವು ಪ್ರಾಮಾಣಿಕವಾಗಿ ನಿರ್ವಹಿಸ್ತೇವೆ ಅಂತ ಹೇಳಿ ನಾನು ಸದಸ್ಯರ ಹಾಗೂ ನನ್ನ ಪರವಾಗಿ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಂತ ನಿಮ್ಮೆಲ್ಲರಿಗೂ ನಾನು ವಂದಿಸ್ತೇನೆ, ಧನ್ಯವಾದಗಳನ್ನು ಹೇಳ್ತೇನೆ.
ರಾಜ್ಯ ಸರ್ಕಾರದ ಒಂದು ಅತ್ಯಂತ ಪ್ರಮುಖ ಯೋಜನೆಗಳಲ್ಲೂ ಚುನಾವಣಾ ಪೂರ್ವದಲ್ಲಿ ಏನು ಘೋಷಣೆ ಆಗಿತ್ತು, ಅದನ್ನು ನಮ್ಮ ಸಿದ್ದರಾಮಯ್ಯರವರ ಮತ್ತು DK ಶಿವಕುಮಾರ್ರವರ ಸರ್ಕಾರ ಒಂದು 6 ತಿಂಗಳ ಒಳಗಾಗಿ ಆ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಹೆಮ್ಮೆ ಕೊಟ್ಟಿರ್ತಕ್ಕಂಥ ವಿಚಾರ. ಬಹುಶಃ ಆ ಗ್ಯಾರಂಟಿಗಳು ಯಥಾವತ್ತಾಗಿ ಎಲ್ಲ ಅರ್ಹ ಫಲಾನುಭವಿಗಳಿಗೆ ಸಿಗಬೇಕು ಅನ್ನತಕ್ಕಂಥ ಸದುದ್ದೇಶದಿಂದ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಗಳನ್ನು ರಚಿಸಿ ಯಾರು ಫಲಾನುಭವಿಗಳು ಇವತ್ತು ಅರ್ಹತೆ ಇದ್ದೂ ಕೂಡ ಸಿಗದೇ ಇದ್ದಾರೆ ಅಂಥವರಿಗೆ ಆ ಒಂದು ಫಲಾನುಭವಿಗಳನ್ನು ಗುರುತಿಸಿ ಅವರ ಏನು ಸಮಸ್ಯೆ, ಆ ಟೆಕ್ನಿಕಲ್ ಪ್ರಾಬ್ಲಮ್ ಏನಿದೆ ಅಂತ ಹೇಳೋದನ್ನು ಪರಿಹಾರ ಮಾಡತಕ್ಕಂಥದ್ದು ಅಧಿಕಾರಿಗಳು ಮತ್ತು ಸಮಿತಿಯವರು ಜಂಟಿಯಾಗಿ ಮಾಡತಕ್ಕಂಥ ಒಂದು ಕಾರ್ಯ. ಬಹುಶಃ ನಾವು ಹೇಳೋದಾದರೆ ಈಗಾಗಲೇ ಅನುಷ್ಠಾನ ಜಾರಿ ಆದಮೇಲೆ, ಕಾರ್ಯಕ್ರಮಗಳು ಜಾರಿ ಆದಮೇಲೆ ನಮ್ಮ ಇಲಾಖಾ ಅಧಿಕಾರಿಗಳು ವಿಶೇಷವಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಸುಮಾರು 93% ಫಲಾನುಭವಿಗಳಿಗೆ ಈಗಾಗಲೇ ಅವರನ್ನು ಗುರುತಿಸಿ ಅವರಿಗೆ ಹಣ ಬರತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನೀಗ ಉಳಿದಿರತಕ್ಕಂಥದ್ದು ನಮಗೊಂದು 7-8% ಮಾತ್ರ ಬಾಕಿ ಇಟ್ಟಿದ್ದಾರೆ. ಬಹುಶಃ ಆ ಸಂದರ್ಭದಲ್ಲಿ ಅವರೇ, ಯಾಕಂದರೆ ಯಾವುದೇ ಒಂದು ಯೋಜನೆಯನ್ನು ಹೊಸದಾಗಿ ಅನುಷ್ಠಾನ ಮಾಡುವಾಗ ಅಷ್ಟು ಸುಲಭ ಸಾಧ್ಯ ಇಲ್ಲ. ಅದು ಅಂತಹದ್ರಲ್ಲೂ ಕೂಡ ಮಹಿಳೆಯರು, ಎಲ್ಲ ಮಹಿಳೆಯರನ್ನು ಗುರುತಿಸಿ ಅವರ ಆಧಾರ್ ಕಾರ್ಡ್ಗಳು, ಅವರ ಬ್ಯಾಂಕ್ ಅಕೌಂಟ್ಗಳು ಇದನ್ನೆಲ್ಲ ಪರಿಶೀಲನೆ ಮಾಡಿ 93% ಆ ಒಂದು ಅನುಷ್ಠಾನ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ವಿಶೇಷವಾಗಿ ನಾನು ಅಭಿನಂದನೆಯನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಉಳಿದಿರ್ತಕ್ಕಂಥದ್ದನ್ನು ನಾವು ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಸಮಿತಿ ಇದೆ. ಜಿಲ್ಲಾ ಮಟ್ಟದ ನಮ್ಮ ಸಮಿತಿಗೆ chief executive officer, member secretary ಇದ್ದಾರೆ. ನಾವು ಮೊನ್ನೆ ಮೊದಲು ADCಯನ್ನು ಮಾಡಿದರು, ಆಮೇಲೆ ಬದಲಾವಣೆ ಮಾಡಿ EOರವರಿಗೆ CEOರವರಿಗೆ ಅದನ್ನು ಮೆಂಬರ್ ಸೆಕ್ರೆಟರಿ ಮಾಡಿದರು. CEO ಅವರಿಗೆ ಮೆಂಬರ್ ಸೆಕ್ರೆಟರಿ ಆದ ಮೇಲೆ ಪ್ರಥಮ ಸಭೆಯನ್ನು 14ನೇ ತಾರೀಕಿಗೆ ಮಾಡಿದ್ದೇವೆ.